ಧರ್ಮಸ್ಥಳದಲ್ಲಿ ಈಗಾಗಲೇ ನೂರಾರು ತಲೆಬುರುಡೆಗಳು ಹೂತು ಹಾಕಿರ್ತಕ್ಕಂಥ ಅನಾಮಿಕ ವ್ಯಕ್ತಿಯನ್ನ ಹಿಡಿದು ಈಗಾಗಲೇ ಎಸ್ ಐ ಟಿ ಸಾಕಷ್ಟು ದಿನಗಳಿಂದ ಈಗಾಗಲೇ ತನಿಖೆಯನ್ನು ಮಾಡ್ತಾ ಇದೆ. ಜೊತೆಗೆ ಉತ್ಖನನ ಕೂಡ ನಡೆಸ್ತಾ ಇದೆ. ಜೊತೆಗೆ ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ನಡೆಸ್ತಾ ಇರ್ತಕ್ಕಂಥ ಸಾಕಷ್ಟು ಒಂದು ಇದ್ರ ಬಗ್ಗೆ ಈಗಾಗಲೇ ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರು ಕೂಡ ಇದರ ದೊಡ್ಡ ಮಟ್ಟದ ಧರ್ಮಸ್ಥಳ ಉಳಿವಿಗಾಗಿ ಒಂದು ಅಭಿಯಾನ ಹಮ್ಮಿಕೊಂಡಿರುವಂಥದ್ದು. ಜೊತೆಗೆ ಈ ಒಂದು ಅಭಿಯಾನದ ರೂಪುರೇಷೆಗಳನ್ನು ಕೂಡ ಯಾವ ರೀತಿ ಇರುತ್ತೆ, ಜೊತೆಗೆ ಈ ಬಗ್ಗೆ ಏನು ಹೇಳ್ತಾರೆ ಅಂತ ಯಲಹಂಕ ಶಾಸಕರಾಗಿರ್ತಕ್ಕಂಥ ಎಸ್ ಆರ್ ವಿಶ್ವನಾಥ್ ನಮ್ಮ ಜೊತೆ ಇದ್ರೆ ಅವ್ರನ್ನೇ ನಾನು ಮಾತಾಡ್ತಾ ಹೋಗ್ತೇನೆ. ಸರ್, ಈಗ ಧರ್ಮಸ್ಥಳದಲ್ಲಿ ಈಗಾಗಲೇ ನೀವು ಕಂಡಿರ್ಬೋದು, ಸಾಕಷ್ಟು ದಿನಗಳಿಂದ ಎಸ್ ಐ ಟಿ ತನಿಖೆಯನ್ನು ಮಾಡ್ತಾ ಇದೆ, ತಲೆಬುರುಡೆಗಳನ್ನು ಹುಡುಕಾಟ ನಡೆಸ್ತಾ ಇದೆ. ಮತ್ತೊಂದು ಕಡೆ ಧರ್ಮಸ್ಥಳದ ವಿಚಾರವಾಗಿ ಸಾಕಷ್ಟು ರೀತಿಯಲ್ಲಿ ಅಪಪ್ರಚಾರಗಳಾಗ್ತದೆ. ಇದ್ರ ಬಗ್ಗೆ ನೀವು ಯಾವ ರೀತಿ ಅಭಿಯಾನಕ್ಕೆ ಮುಂದಾಗಿದ್ದೀರಿ?
ನೋಡಿ ಅವರೇ, ಧರ್ಮಸ್ಥಳ ಅಂತಕ್ಕಂಥದ್ದು ನಮ್ಮೆಲ್ಲ ಹಿಂದೂಗಳಿಗೆ ಮತ್ತು ಧರ್ಮಾತೀತವಾಗಿ ಕೂಡ ಅತ್ಯಂತ ಶ್ರೇಷ್ಠವಾದಂಥ ನಾವೆಲ್ಲ ಕೂಡ ಪೂಜೆ ಮಾಡ್ತಕ್ಕಂಥ ಮಂಜುನಾಥ ಸ್ವಾಮಿ ಮೇಲೆ ನಮಗೆಲ್ಲ ಅತೀವ ಭಕ್ತಿ ಇರ್ತಕ್ಕಂಥದ್ದು. ಆದರೆ ಹದಿನೈದು ಹದಿನಾರು ವರ್ಷಗಳಿಂದ ಒಬ್ಬ ಹೆಣ್ಣು ಮಗಳ ಏನು ಅತ್ಯ ಅತ್ಯಾಚಾರ ಆಯಿತು ಅನ್ನೋದ್ರದ್ದು ಹಿಂದೆಯಿಂದ ಕೂಡ ಕೆಲವರು ಹೋರಾಟವನ್ನು ಮಾಡ್ಕೊಂಬಂದರು. ನಮ್ಮದೇನು ಅಭ್ಯಂತರ ಇಲ್ಲ, ಅದರ ಬಗ್ಗೆ ಕೇಸ್ ಆಯಿತು, ಯಾರೋ ಒಬ್ಬ ವ್ಯಕ್ತಿಗೆ ಶಿಕ್ಷೆ ಆಯಿತು, ಅವನು ಅಕ್ವಿಟ್ ಆಗಿ ಹೊರಗಡೆ ಕೂಡ ಬಂದವನೇ. ಬಂದಾದ ಮೇಲೆ ಒಬ್ಬ ಅನಾಮಧೇಯ, ನಾನು ನೂರಾರು ಹೆಣಗಳನ್ನು ಹೂಣಿದ್ದೀನಿ, ಇಲ್ಲಿ ಕೊಲೆ ಮಾಡಿದ್ದಾರೆ, ಅತ್ಯಾಚಾರವನ್ನು ಮಾಡಿದ್ದಾರೆ ಅಂಥೇಳಿ ಒಬ್ಬ ವ್ಯಕ್ತಿ ಕಡೆಯಿಂದ ಕೆಲವು ವಕೀಲರುಗಳೆಲ್ಲ ಕೂಡ ಪೊಲೀಸ್ ಇಲಾಖೆಗೆ ಹೋಗಿ ಹೇಳಿದ್ದಾದಮೇಲೆ ಅವ್ರದ್ದೇ ಆದಂಥ ಒಂದು ತಂಡ ಒತ್ತಡವನ್ನು ಹೇರೋದಕ್ಕೆ ಶುರು ಮಾಡ್ತು. ನಾವು ಕೂಡ ನೋಡ್ತಾ ಇದ್ವಿ, ಯಾಕಂದರೆ ಇರ್ಬೋದೇನೋ ಇದರಲ್ಲಿ ಸತ್ಯಾಂಶ ಇರ್ಬೋದು ಅಂತೇಳಿ. ಅದಾದಮೇಲೆ ರಾಜ್ಯ ಸರ್ಕಾರ ಕೂಡ ಎಸ್ ಐ ಟಿ ರಚನೆ ಮಾಡ್ತು. ಯಾಕಂದರೆ ಇದಕ್ಕೊಂದು ಅಂತಿಮ ಆಡಬೇಕಲ್ವ, ಪ್ರತಿನಿತ್ಯ ಇದೇ ಯಾಕೆ ಆಗಬೇಕು. ಎಸ್ ಐ ಟಿಯನ್ನು ಕೂಡ ನಾವು ಭಾಳ ಜನ ಸ್ವಾಗತವನ್ನು ಮಾಡಿದ್ದೀವಿ. ಆದರೆ ಎಸ್ ಐ ಟಿಯ ನೆಪದಲ್ಲಿ ಇವರು ಯಾವ ಜಾಗಗಳನ್ನು ತೋರಿಸಿದ್ರಲ್ಲಿ ಯಾವ ಬುರುಡೆನೂ ಇಲ್ಲ, ಬರೀ ಬುರುಡೆ ಬಿಟ್ಕೊಂಡೇ ಹೋಗ್ತಾವ್ರೆ. ಇನ್ನೊಬ್ಬ ಯಾರೋ ಬಂದವನೇ ನಾನು ತೋರಿಸ್ತೀನಿ ಅಂತ ಹೇಳಿದ್ದು. ಎಲ್ಲಿವರೆಗೂ ಇದರದ್ದು ನೀವು ಮುಂದುವರ್ಸ್ಕೊಂಡು ಹೋಗ್ತೀರಿ? ಮುಂದುವರ್ಸ್ಕೊಂಡು ಹೋಗ್ರಿ, ನಮ್ಮದೇನಿಲ್ಲ. ಇವತ್ತು ಅಸೆಂಬ್ಲಿ ಪ್ರಾರಂಭ ಆಗ್ತೈತೆ, ನಾವು ರಾಜ್ಯ ಸರ್ಕಾರವನ್ನು ಕೂಡ ಒತ್ತಾಯವನ್ನು ಮಾಡ್ತಾ ಇರೋದು. ಮಧ್ಯಂತರ ಏನು ನೀವು ಇವತ್ತು ಈ ಇಷ್ಟು ದಿನ ನೀವು ಒಂದು ವಾರದಿಂದ ತನಿಖೆಯನ್ನು ಮಾಡಿದಿರಿ, ಅದರ ಏನು ರಿಪೋರ್ಟ್ ಐತೆ ಅದನ್ನು ಅಸೆಂಬ್ಲಿಯಲ್ಲಿ ತಾವು ಮಂಡಿಸಬೇಕಾಗ್ತದೆ, ಯಾಕಂದರೆ ಜನಗಳಿಗೆ ಗೊತ್ತಾಗಬೇಕು. ಎರಡನೇದೇನೆಂದರೆ ಭಾಳ ವ್ಯವಸ್ಥಿತವಾಗಿ ಈ ಕೇರಳದ ಕೆಲವರು, ನಮ್ಮ ಕರ್ನಾಟಕದ ಕೆಲವರು ಯಾರು ಹಿಂದೂ ವಿರೋಧಿಗಳಿದ್ದಾರೆ, ಧರ್ಮ ವಿರೋಧಿಗಳಿದ್ದಾರೆ, ಅಂಥವರಲ್ಲಿ ಕೆಲವರು ಇದನ್ನು ಭಾಳ ದೊಡ್ಡ ರೀತಿಯಾದಂಥ ಅಪಪ್ರಚಾರವನ್ನು ಮಾಡ್ತಕ್ಕಂಥದ್ದು ಧರ್ಮಸ್ಥಳದ ಬಗ್ಗೆ, ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ ಮಾಡ್ತಾ ಇದ್ದಾರೆ. ನಾಳೆ ಎಸ್ ಐ ಟಿ ತನಿಖೆಯಲ್ಲಿ ಯಾರೇ ತಪ್ಪಿತಸ್ಥರಾದರೂ ಕೂಡ ಅವ್ರ ಮೇಲೆ ಕ್ರಮ ತಗೊಳೋದಕ್ಕೆ ನಾವ್ಯಾರು, ಕಾನೂನು ಅದೇ ಕ್ರಮ ತಗೊತಾರೆ. ಆದರೆ ಅದಕ್ಕೆ ಮೊದಲೇ ಇವತ್ತು ಭಕ್ತರ ಮನಸ್ಸಿಗೆ ಘಾಸಿ ಆಗ್ತಕ್ಕಂಥ ಕೆಲಸವನ್ನು ಕೆಲವರು ವ್ಯಕ್ತಿಗಳು ಮಾಡ್ತಾ ಇದ್ದಾರೆ. ಸೊ ಇದನ್ನು ನಾವು ಖಂಡಿಸಿ ನಾವು ಕೂಡ ಧರ್ಮಸ್ಥಳಕ್ಕೆ ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದಿಂದ ಹದಿನಾರನೇ ತಾರೀಕು ಬೆಳಗ್ಗೆ ನಾವು ಆರು ಗಂಟೆಗೆ ಇಲ್ಲಿಂದ ಸುಮಾರು ಇನ್ನೂರಕ್ಕೂ ಹೆಚ್ಚು ಕಾರುಗಳಲ್ಲಿ ನಾವು ಅಲ್ಲಿ ಹೋಗ್ತೀವಿ. ಅದರಲ್ಲಿ ಏನು ಅಂದರೆ ಧರ್ಮಸ್ಥಳದ ಜೊತೆಯಲ್ಲಿ ನಾವು ಯಾವುದೋ ವ್ಯಕ್ತಿ ಜೊತೆ ಅಲ್ಲಲ್ಲ, ಧರ್ಮಸ್ಥಳದ ಜೊತೆಯಲ್ಲಿ ನಾವಿದ್ದೀವಿ. ಆ ಧರ್ಮಸ್ಥಳದ ಒಂದು ಪಾವಿತ್ರ್ಯತೆಯನ್ನು ಉಳಿಸ್ಬೇಕು ಅನ್ನತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು ನಾವು ಯಾವುದೋ ಪಕ್ಷದಿಂದ ಮಾಡ್ತಾ ಇರ್ತಕ್ಕಂಥದ್ದಲ್ಲ, ಎಲ್ಲ ಸಾರ್ವಜನಿಕರು ಯಾರ್ಯಾರು ಅಲ್ಲಿ ನಂಬಿಕೆ ಇದೆಯೋ ಅವರೆಲ್ಲರನ್ನು ಕೂಡ ನಾವು ಅಲ್ಲಿ ಕರ್ಕೊಂಡೋಗಿ ಅಲ್ಲಿ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿ ನಾವು ಅಲ್ಲಿಂದ ಮತ್ತೆ ಭಾನುವಾರ ವಾಪಸ್ ಬರ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ನಮ್ಮ ಶ್ರದ್ಧಾ ಕೇಂದ್ರಗಳಿಗೆ ಈ ಥರ ಅಪಪ್ರಚಾರವನ್ನು ಮಾಡ್ತಕ್ಕಂಥದ್ದು, ನಮ್ಮ ಮಠ ಮಂದಿರಗಳ ಮೇಲೆ ಈ ಥರ ದೊಡ್ಡ ಅಪಪ್ರಚಾರ ಮಾಡ್ತಕ್ಕಂಥದ್ದು, ಇದು ಒಂದು ತಂಡ ಭಾಳ ಹಿಂದಿಂದ ಕೂಡ ಬೇರೆ ಬೇರೆ ತಂಡಗಳು ವ್ಯವಸ್ಥಿತವಾಗಿ ಕೆಲಸ ಮಾಡ್ತಾಯಿದ್ದಾರೆ. ಇದಕ್ಕೆ ನಾವು ಆಸ್ಪದ ಕೊಡೋದಿಲ್ಲ. ಯಾರು ಏನಾದರೂ ಅಂದ್ಕೊಳ್ಳಿ, ನಾವು ಯಲಹಂಕ ಕ್ಷೇತ್ರದಿಂದ ಅಭಿಯಾನವನ್ನು ಪ್ರಾರಂಭ ಮಾಡ್ತಾಯಿದ್ದೀವಿ.
ಸರ್, ಈಗ ಅನಾಮಧೇಯ ವ್ಯಕ್ತಿ ಕೂಡ ಸಾಕಷ್ಟು ಹದಿನೈದು ಕಡೆ ಜಾಗಗಳನ್ನು ಗುರುತಿಸಿ ಈಗಾಗಲೇ ಒಂದು ತನಿಖೆ ಕೂಡ ಎಸ್ ಐ ಟಿ ಅವರು ಒಂದು ಇಟಾಚಿಗಳ ಮೂಲಕ ಇದೆಲ್ಲ ಮಾಡ್ತಾ ಇರುವಂಥದ್ದು. ಆದರೆ ಇದೆಲ್ಲ ಒಂದು ಕಡೆ ಇದು ಕೆ ಅಂದರೆ ಧರ್ಮನ ಉಳಿಸ್ಲಿಕ್ಕೆ ಇಲ್ಲ ಧರ್ಮನ ಹಳಸ್ಲಿಕ್ಕೆ ಎಲ್ಲ ಒಂದು ಕಡೆ ಷಡ್ಯಂತ್ರ ನಡೀತಾ ಇದೆ ಅಂತ ನಿಮ್ಗೆ ಅನಿಸ್ತಾ ಇದೆ?
ನೂರಕ್ಕೆ ನೂರು ಭಾಗ ಇವರೇ, ನೂರಕ್ಕೆ ನೂರು ಭಾಗ ಇದು ನಿರಂತರವಾಗಿ ಅಪಪ್ರಚಾರವನ್ನು ಮಾಡ್ಕೊಂಬರ್ತಾ ಇದ್ದಾರೆ. ನಮ್ಮ ಪೊಲೀಸ್ ಇಲಾಖೆ ಏನು ಕೈ ಕಟ್ಕೊಂಡು ಕೂತ್ಕೊಂಡಿಲ್ಲ. ಅವರು ಕೂಡ ಎಂಥ ಕೊಲೆ ಕೇಸಾಗಲಿ ಎಂಥ ಪ್ರಕರಣಗಳನ್ನು ಕೂಡ ಭೇದಿಸೋದ್ರಲ್ಲಿ ನಮ್ಮ ಪೊಲೀಸರು ಐತೆ. ಆದರೆ ಇವತ್ತೊಂದು ಒತ್ತಡಕ್ಕೊಳಗಾಗಿ ರಾಜ್ಯ ಸರ್ಕಾರ ಎಸ್ ಐ ಟಿಗೆ ರಚನೆ ಮಾಡಿದ್ದಾರೆ. ಅದು ತನಿಖೆಯನ್ನು ಮಾಡಲಿ. ಅದರಲ್ಲಿ ಯಾರೋ ಒಬ್ಬ ಅನಾಮಧೇಯ ನಾಳೆ ನಾನು ಮುಖಕ್ಕೆ ಬಟ್ಟೆ ಹಾಕ್ಕೊಂಬಿಟ್ಟು ಯಾರೋ ಒಬ್ಬ ಒಬ್ಬ ರಾಜಕಾರಣಿ ನೂರು ಜನ ಹತ್ಯೆಗಳನ್ನು ಮಾಡಿದರೆ ಅಲ್ಲಿ ಹೂಣು ಹಾಕೋಣೆ ಅಂತ ಹೇಳ್ಬಿಟ್ರೆ ಏನು ಇಮಿಡಿಯೇಟ್ ಎಸ್ ಐ ಟಿ ಮಾಡಿ ನಾವು ಹೇಳಿದ ಕಡೆ ಎಲ್ಲ ಹಳ್ಳಾಕೊಂಡು ತಗೊಂಡು ಕೂತ್ಕೊಂತೀರ ನೀವು? ಹಿಂದೆ ಎಲ್ಲ ಕೂಡ ಒಬ್ಬ ವ್ಯಕ್ತಿ ಅತ್ಯಾಚಾರ ಮಾಡಿ ಕೊಲೆಗಳು ನಡೆದೋಗವೆ, ನೂರು ಜನ ಹೆಣ ಉಣಿದ್ದೀನಿ ಅಂತಂದರೆ, ಅಂದರೆ ಕೊಲೆ ಮಾಡೋದು ಅವ್ನಿಗೆ ಗೊತ್ತಲ್ವಾ? ಅನಾಮಧೇಯ ವ್ಯಕ್ತಿ ಗೊತ್ತಲ್ವಾ? ಆವತ್ತೇ ಹೇಳ್ಬೇಕಾಗಿತ್ತಲ್ಲ, ಹಿಂಗೆ ಕೊಲೆ ಮಾಡೋರೆ ನನ್ನ ಕೈಲಿ ಹೆಣ ಉಳಿಸ್ತವ್ರೆ ಅಂತೇಳಿ. ಫಸ್ಟ್ ಅವ್ನು ಗಲ್ಗೆ ಹಾಕ್ಬೇಕಲ್ವಾ, ಬೇರೆಯವ್ರನ್ನ ಹಾಕೋದಲ್ಲ, ಫಸ್ಟ್ ಅವನಿಗೆ ಹೇಳ್ಬೇಕಾಗಿತ್ತು. ಹಂಗೆ ನೂರು ಕೊಲೆ ಮಾಡೋಕೆ ಮೊದಲು ಮೊದಲನೇ ಕೊಲೆಯಲ್ಲೇ ಹೇಳಿದ್ರೆ ಇನ್ನು ತೊಂಬತ್ತೊಂಬತ್ತು ಕೊಲೆ ಉಳಿತಾ ಇದ್ವಲ್ಲ, ಹಿಂಗೆ ಮಾಡ್ತಾವ್ರೆ ಅಂತೇಳಿ. ಮತ್ತು ಒಂದು ಹೆಣನ ಒಬ್ಬನೇ ಹೊತ್ಕೊಂಡು ಹೋಗೋಕ್ಕಾಗ್ತದೆ ಅದರಲ್ಲಿ? ಇಲ್ಲ ಅವನು ಯಾವ್ದನ ಗಾಡಿಯಲ್ಲಿ ಎತ್ತಾಕೊಂಡು ಹೋಗ್ಬೇಕು, ಒಬ್ಬನೇ ಅಗಿಯೋಕ್ಕಾಗ್ತದ, ಗುಂಡಿ ಮುಚ್ಚ ತೆಗಿಯೋಕ್ಕಾಗ್ತದ? ಇವೆಲ್ಲ ನೋಡಿದ್ರೆ ಇದು ಆ ಧರ್ಮಸ್ಥಳದ ಪಾವಿತ್ರ್ಯತೆಗೆ ಭಂಗ ತರ್ತಕ್ಕಂಥ ಕೆಲಸ. ಇದು ಇಲ್ಲೇ ಅಂತಲ್ಲ, ಭಾಳಷ್ಟು ಕಡೆ ಈ ಥರದ ಕೆಲಸಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು. ಚಾಮುಂಡಿ ಬೆಟ್ಟದಲ್ಲೂ ಕೂಡ ಮಾಡವ್ರೆ, ಆ ಮಹಿಷಾಸುರನಿಗೆ ಪೂಜೆ ಮಾಡ್ತೀವಿ ಅಂತೇಳಿ ಹೋಗ್ತಾರೆ. ಈ ಥರ ಒಂದು ತಂಡನೇ ಐತೆ ಇವೆಲ್ಲ ಕೂಡ. ಸೊ ಇದು ಭಾಳ ವರ್ಷಗಳಿಂದ ಕೂಡ ನಮ್ಮ ದೇಶದಲ್ಲಿ ಈ ಥರ ನಡೀತಾ ಐತೆ. ಅದು ಯಾವುದಕ್ಕೂ ಕೂಡ ನಾವು ಏನು ಜಗ್ಗೋದಿಲ್ಲ. ರಾಮ ಮಂದಿರವನ್ನು ಕಟ್ಟಕ್ಕೆ ಹೋದಾಗೂ ಅಲ್ಲಿ ಟಾಯ್ಲೆಟ್ ಕಟ್ಟಬೇಕು ಅಂತ ಹೇಳಿದ್ರು, ಅಲ್ಲಿ ರಾಮನೇ ಹುಟ್ಟಿಲ್ಲ ಅಂತ ಹೇಳಿದ್ರು. ಇವೆಲ್ಲವನ್ನು ನೋಡಿದ್ದೀವಿ ನಾವೆಲ್ಲ ಕೂಡ. ಇದು ಒಂದು ಭಾಗ ಅಷ್ಟೇ ಅದು ಮಾಡ್ತಾ ಇರ್ತಕ್ಕಂಥದ್ದು. ಸೊ ಅದಕ್ಕೆ ನಾವು ಯಲಹಂಕ ಕ್ಷೇತ್ರದಿಂದ ನಾವು ಪ್ರಾರಂಭ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ಕ್ಷೇತ್ರದ ಜನ ಕೂಡ ಈ ಥರ ಒಂದು ಅಭಿಯಾನವನ್ನು ಮಾಡಿ ಧರ್ಮಸ್ಥಳ ಜೊತೆಯಲ್ಲಿ ನಾವಿದ್ದೀವಿ.
ಇದಿಷ್ಟು ಏನು ಯಲಹಂಕ ಶಾಸಕರಾಗಿರ್ತಕ್ಕಂಥ ವಿಶ್ವನಾಥ್ ಅವರ ಮಾತು. ಇಡೀ ಎಲ್ಲ ಜಿಲ್ಲೆಗಳಲ್ಲೂ ಅಂದರೆ ಎಲ್ಲ ಕಡೆನೂ ಕೂಡ ನಾವು ಧರ್ಮಸ್ಥಳ ಉಳಿವಿಗಾಗಿ ಒಂದು ಅಭಿಯಾನವನ್ನು ಹಮ್ಮಿಕೊಳ್ತೇವೆ. ಸದ್ಯಕ್ಕೆ ನಾವು ಹದಿನಾರನೇ ತಾರೀಕು ಸಾಕಷ್ಟು ಜನ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಮುನಿಗೌಡ ಜೊತೆ ಮಂಜುನಾಥ್ ದಿನ್ನೂರು, republic kannada, ಚಿಕ್ಕಬಳ್ಳಾಪುರ. ಧರ್ಮಸ್ಥಳದಲ್ಲಿ ಈಗಾಗಲೇ ನೂರಾರು ತಲೆಬುರುಡೆಗಳು ಹೂತು ಹಾಕಿರ್ತಕ್ಕಂಥ ಅನಾಮಿಕ ವ್ಯಕ್ತಿಯನ್ನು ಹಿಡಿದು ಈಗಾಗಲೇ ಎಸ್ ಐ ಟಿ ಸಾಕಷ್ಟು ದಿನಗಳಿಂದ ಈಗಾಗಲೇ ತನಿಖೆಯನ್ನು ಮಾಡ್ತಾ ಇದೆ. ಜೊತೆಗೆ ಉತ್ಖನನ ಕೂಡ ನಡೆಸ್ತಾ ಇದೆ. ಜೊತೆಗೆ ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ನಡೆಸ್ತಾ ಇರ್ತಕ್ಕಂಥ ಸಾಕಷ್ಟು ಒಂದು ಇದ್ರ ಬಗ್ಗೆ ಈಗಾಗಲೇ ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರು ಕೂಡ ಇದರ ದೊಡ್ಡ ಮಟ್ಟದ ಧರ್ಮಸ್ಥಳ ಉಳಿವಿಗಾಗಿ ಒಂದು ಅಭಿಯಾನ ಹಮ್ಮಿಕೊಂಡಿರುವಂಥದ್ದು. ಜೊತೆಗೆ ಈ ಒಂದು ಅಭಿಯಾನದ ರೂಪುರೇಷೆಗಳನ್ನು ಕೂಡ ಯಾವ ರೀತಿ ಇರುತ್ತೆ, ಜೊತೆಗೆ ಈ ಬಗ್ಗೆ ಏನು ಹೇಳ್ತಾರೆ ಅಂತ ಯಲಹಂಕ ಶಾಸಕರಾಗಿರ್ತಕ್ಕಂಥ S.R. ವಿಶ್ವನಾಥ್ ನಮ್ಮ ಜೊತೆ ಇದ್ದರೆ ಅವ್ರನ್ನೇ ನಾನು ಮಾತಾಡ್ತಾ ಹೋಗ್ತೇನೆ. ಸರ್, ಈಗ ಧರ್ಮಸ್ಥಳದಲ್ಲಿ ಈಗಾಗಲೇ ನೀವು ಕಂಡಿರ್ಬೋದು, ಸಾಕಷ್ಟು ದಿನಗಳಿಂದ ಎಸ್ ಐ ಟಿ ತನಿಖೆಯನ್ನು ಮಾಡ್ತಾ ಇದೆ, ತಲೆಬುರುಡೆಗಳನ್ನು ಹುಡುಕಾಟ ನಡೆಸ್ತಾ ಇದೆ. ಮತ್ತೊಂದು ಕಡೆ ಧರ್ಮಸ್ಥಳದ ವಿಚಾರವಾಗಿ ಸಾಕಷ್ಟು ರೀತಿಯಲ್ಲಿ ಅಪಪ್ರಚಾರಗಳಾಗ್ತದೆ. ಇದ್ರ ಬಗ್ಗೆ ನೀವು ಯಾವ ರೀತಿ ಅಭಿಯಾನಕ್ಕೆ ಮುಂದಾಗಿದ್ದೀರಿ?
ನೋಡಿ ಅವರೇ, ಧರ್ಮಸ್ಥಳ ಅಂತಕ್ಕಂಥದ್ದು ನಮ್ಮೆಲ್ಲ ಹಿಂದೂಗಳಿಗೆ ಮತ್ತು ಧರ್ಮಾತೀತವಾಗಿ ಕೂಡ ಅತ್ಯಂತ ಶ್ರೇಷ್ಠವಾದಂಥ ನಾವೆಲ್ಲ ಕೂಡ ಪೂಜೆ ಮಾಡ್ತಕ್ಕಂಥ ಮಂಜುನಾಥ ಸ್ವಾಮಿ ಮೇಲೆ ನಮಗೆಲ್ಲ ಅತೀವ ಭಕ್ತಿ ಇರ್ತಕ್ಕಂಥದ್ದು. ಆದರೆ ಹದಿನೈದು ಹದಿನಾರು ವರ್ಷಗಳಿಂದ ಒಬ್ಬ ಹೆಣ್ಣು ಮಗಳ ಏನು ಅತ್ಯ ಅತ್ಯಾಚಾರ ಆಯಿತು ಅನ್ನೋದ್ರದ್ದು ಹಿಂದೆಯಿಂದ ಕೂಡ ಕೆಲವರು ಹೋರಾಟವನ್ನು ಮಾಡ್ಕೊಂಬಂದರು. ನಮ್ಮದೇನು ಅಭ್ಯಂತರ ಇಲ್ಲ, ಅದರ ಬಗ್ಗೆ ಕೇಸ್ ಆಯಿತು, ಯಾರೋ ಒಬ್ಬ ವ್ಯಕ್ತಿಗೆ ಶಿಕ್ಷೆ ಆಯಿತು, ಅವನು ಅಕ್ವಿಟ್ ಆಗಿ ಹೊರಗಡೆ ಕೂಡ ಬಂದವನೇ. ಬಂದಾದ ಮೇಲೆ ಒಬ್ಬ ಅನಾಮಧೇಯ, ನಾನು ನೂರಾರು ಹೆಣಗಳನ್ನು ಉಣಿದ್ದೀನಿ, ಇಲ್ಲಿ ಕೊಲೆ ಮಾಡಿದ್ದಾರೆ, ಅತ್ಯಾಚಾರವನ್ನು ಮಾಡಿದ್ದಾರೆ ಅಂಥೇಳಿ ಒಬ್ಬ ವ್ಯಕ್ತಿ ಕಡೆಯಿಂದ ಕೆಲವು ವಕೀಲರುಗಳೆಲ್ಲ ಕೂಡ ಪೊಲೀಸ್ ಇಲಾಖೆಗೆ ಹೋಗಿ ಹೇಳಿದ್ದಾದಮೇಲೆ ಅವ್ರದ್ದೇ ಆದಂಥ ಒಂದು ತಂಡ ಒತ್ತಡವನ್ನು ಹೇರೋದಕ್ಕೆ ಶುರು ಮಾಡ್ತು. ನಾವು ಕೂಡ ನೋಡ್ತಾ ಇದ್ವಿ, ಯಾಕಂದರೆ ಇರ್ಬೋದೇನೋ ಇದರಲ್ಲಿ ಸತ್ಯಾಂಶ ಇರ್ಬೋದು ಅಂತೇಳಿ. ಅದಾದಮೇಲೆ ರಾಜ್ಯ ಸರ್ಕಾರ ಕೂಡ ಎಸ್ ಐ ಟಿ ರಚನೆ ಮಾಡ್ತು. ಯಾಕಂದರೆ ಇದಕ್ಕೊಂದು ಅಂತಿಮ ಆಡಬೇಕಲ್ವ, ಪ್ರತಿನಿತ್ಯ ಇದೇ ಯಾಕೆ ಆಗಬೇಕು. ಎಸ್ ಐ ಟಿಯನ್ನು ಕೂಡ ನಾವು ಭಾಳ ಜನ ಸ್ವಾಗತವನ್ನು ಮಾಡಿದ್ದೀವಿ. ಆದರೆ ಎಸ್ ಐ ಟಿಯ ನೆಪದಲ್ಲಿ ಇವರು ಯಾವ ಜಾಗಗಳನ್ನು ತೋರಿಸಿದ್ರಲ್ಲಿ ಯಾವ ಬುರುಡೆನೂ ಇಲ್ಲ, ಬರೀ ಬುರುಡೆ ಬಿಟ್ಕೊಂಡೇ ಹೋಗ್ತಾವ್ರೆ. ಇನ್ನೊಬ್ಬ ಯಾರೋ ಬಂದವನೇ ನಾನು ತೋರಿಸ್ತೀನಿ ಅಂತ ಹೇಳಿದ್ದು. ಎಲ್ಲಿವರೆಗೂ ಇದರದ್ದು ನೀವು ಮುಂದುವರ್ಸ್ಕೊಂಡು ಹೋಗ್ತೀರಿ? ಮುಂದುವರ್ಸ್ಕೊಂಡು ಹೋಗ್ರಿ, ನಮ್ಮದೇನಿಲ್ಲ. ಇವತ್ತು ಅಸೆಂಬ್ಲಿ ಪ್ರಾರಂಭ ಆಗ್ತೈತೆ, ನಾವು ರಾಜ್ಯ ಸರ್ಕಾರವನ್ನು ಕೂಡ ಒತ್ತಾಯವನ್ನು ಮಾಡ್ತಾ ಇರೋದು. ಮಧ್ಯಂತರ ಏನು ನೀವು ಇವತ್ತು ಈ ಇಷ್ಟು ದಿನ ನೀವು ಒಂದು ವಾರದಿಂದ ತನಿಖೆಯನ್ನು ಮಾಡಿದಿರಿ, ಅದರ ಏನು ರಿಪೋರ್ಟ್ ಐತೆ ಅದನ್ನು ಅಸೆಂಬ್ಲಿಯಲ್ಲಿ ತಾವು ಮಂಡಿಸಬೇಕಾಗ್ತದೆ, ಯಾಕಂದರೆ ಜನಗಳಿಗೆ ಗೊತ್ತಾಗಬೇಕು. ಎರಡನೇದೇನೆಂದರೆ ಭಾಳ ವ್ಯವಸ್ಥಿತವಾಗಿ ಈ ಕೇರಳದ ಕೆಲವರು, ನಮ್ಮ ಕರ್ನಾಟಕದ ಕೆಲವರು ಯಾರು ಹಿಂದೂ ವಿರೋಧಿಗಳಿದ್ದಾರೆ, ಧರ್ಮ ವಿರೋಧಿಗಳಿದ್ದಾರೆ, ಅಂಥವರಲ್ಲಿ ಕೆಲವರು ಇದನ್ನು ಭಾಳ ದೊಡ್ಡ ರೀತಿಯಾದಂಥ ಅಪಪ್ರಚಾರವನ್ನು ಮಾಡ್ತಕ್ಕಂಥದ್ದು ಧರ್ಮಸ್ಥಳದ ಬಗ್ಗೆ, ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ ಮಾಡ್ತಾ ಇದ್ದಾರೆ. ನಾಳೆ ಎಸ್ ಐ ಟಿ ತನಿಖೆಯಲ್ಲಿ ಯಾರೇ ತಪ್ಪಿತಸ್ಥರಾದರೂ ಕೂಡ ಅವ್ರ ಮೇಲೆ ಕ್ರಮ ತಗೊಳೋದಕ್ಕೆ ನಾವ್ಯಾರು, ಕಾನೂನು ಅದೇ ಕ್ರಮ ತಗೊತಾರೆ. ಆದರೆ ಅದಕ್ಕೆ ಮೊದಲೇ ಇವತ್ತು ಭಕ್ತರ ಮನಸ್ಸಿಗೆ ಘಾಸಿ ಆಗ್ತಕ್ಕಂಥ ಕೆಲಸವನ್ನು ಕೆಲವರು ವ್ಯಕ್ತಿಗಳು ಮಾಡ್ತಾ ಇದ್ದಾರೆ. ಸೊ ಇದನ್ನು ನಾವು ಖಂಡಿಸಿ ನಾವು ಕೂಡ ಧರ್ಮಸ್ಥಳಕ್ಕೆ ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದಿಂದ ಹದಿನಾರನೇ ತಾರೀಕು ಬೆಳಗ್ಗೆ ನಾವು ಆರು ಗಂಟೆಗೆ ಇಲ್ಲಿಂದ ಸುಮಾರು ಇನ್ನೂರಕ್ಕೂ ಹೆಚ್ಚು ಕಾರುಗಳಲ್ಲಿ ನಾವು ಅಲ್ಲಿ ಹೋಗ್ತೀವಿ. ಅದರಲ್ಲಿ ಏನು ಅಂದರೆ ಧರ್ಮಸ್ಥಳದ ಜೊತೆಯಲ್ಲಿ ನಾವು ಯಾವುದೋ ವ್ಯಕ್ತಿ ಜೊತೆಯಲ್ಲ, ಧರ್ಮಸ್ಥಳದ ಜೊತೆಯಲ್ಲಿ ನಾವಿದ್ದೀವಿ. ಆ ಧರ್ಮಸ್ಥಳದ ಒಂದು ಪಾವಿತ್ರ್ಯತೆಯನ್ನು ಉಳಿಸ್ಬೇಕು ಅನ್ನತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು ನಾವು ಯಾವುದೋ ಪಕ್ಷದಿಂದ ಮಾಡ್ತಾ ಇರ್ತಕ್ಕಂಥದ್ದಲ್ಲ, ಎಲ್ಲ ಸಾರ್ವಜನಿಕರು ಯಾರ್ಯಾರು ಅಲ್ಲಿ ನಂಬಿಕೆ ಇದೆಯೋ ಅವರೆಲ್ಲರನ್ನು ಕೂಡ ನಾವು ಅಲ್ಲಿ ಕರ್ಕೊಂಡೋಗಿ ಅಲ್ಲಿ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿ ನಾವು ಅಲ್ಲಿಂದ ಮತ್ತೆ ಭಾನುವಾರ ವಾಪಸ್ ಬರ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ನಮ್ಮ ಶ್ರದ್ಧಾ ಕೇಂದ್ರಗಳಿಗೆ ಈ ಥರ ಅಪಪ್ರಚಾರವನ್ನು ಮಾಡ್ತಕ್ಕಂಥದ್ದು, ನಮ್ಮ ಮಠ ಮಂದಿರಗಳ ಮೇಲೆ ಈ ಥರ ದೊಡ್ಡ ಅಪಪ್ರಚಾರ ಮಾಡ್ತಕ್ಕಂಥದ್ದು, ಇದು ಒಂದು ತಂಡ ಭಾಳ ಹಿಂದಿಂದ ಕೂಡ ಬೇರೆ ಬೇರೆ ತಂಡಗಳು ವ್ಯವಸ್ಥಿತವಾಗಿ ಕೆಲಸ ಮಾಡ್ತಾಯಿದ್ದಾರೆ. ಇದಕ್ಕೆ ನಾವು ಆಸ್ಪದ ಕೊಡೋದಿಲ್ಲ. ಯಾರು ಏನಾದರೂ ಅಂದ್ಕೊಳ್ಳಿ, ನಾವು ಯಲಹಂಕ ಕ್ಷೇತ್ರದಿಂದ ಅಭಿಯಾನವನ್ನು ಪ್ರಾರಂಭ ಮಾಡ್ತಾಯಿದ್ದೀವಿ.
ಸರ್, ಈಗ ಅನಾಮಧೇಯ ವ್ಯಕ್ತಿ ಕೂಡ ಸಾಕಷ್ಟು ಹದಿನೈದು ಕಡೆ ಜಾಗಗಳನ್ನು ಗುರುತಿಸಿ ಈಗಾಗಲೇ ಒಂದು ತನಿಖೆ ಕೂಡ ಎಸ್ ಐ ಟಿ ಅವರು ಒಂದು ಇಟಾಚಿಗಳ ಮೂಲಕ ಇದೆಲ್ಲ ಮಾಡ್ತಾ ಇರುವಂಥದ್ದು. ಆದರೆ ಇದೆಲ್ಲ ಒಂದು ಕಡೆ ಇದು ಕೆ ಅಂದರೆ ಧರ್ಮನ ಉಳಿಸ್ಲಿಕ್ಕೆ ಇಲ್ಲ ಧರ್ಮನ ಹಳಸ್ಲಿಕ್ಕೆ ಎಲ್ಲ ಒಂದು ಕಡೆ ಷಡ್ಯಂತ್ರ ನಡೀತಾ ಇದೆ ಅಂತ ನಿಮ್ಗೆ ಅನಿಸ್ತಾ ಇದೆ?
ನೂರಕ್ಕೆ ನೂರು ಭಾಗ ಇವರೇ, ನೂರಕ್ಕೆ ನೂರು ಭಾಗ ಇದು ನಿರಂತರವಾಗಿ ಅಪಪ್ರಚಾರವನ್ನು ಮಾಡ್ಕೊಂಬರ್ತಾ ಇದ್ದಾರೆ. ನಮ್ಮ ಪೊಲೀಸ್ ಇಲಾಖೆ ಏನು ಕೈ ಕಟ್ಕೊಂಡು ಕೂತ್ಕೊಂಡಿಲ್ಲ. ಅವರು ಕೂಡ ಎಂಥ ಕೊಲೆ ಕೇಸಾಗಲಿ ಎಂಥ ಪ್ರಕರಣಗಳನ್ನು ಕೂಡ ಭೇದಿಸೋದ್ರಲ್ಲಿ ನಮ್ಮ ಪೊಲೀಸರು ಐತೆ. ಆದರೆ ಇವತ್ತೊಂದು ಒತ್ತಡಕ್ಕೊಳಗಾಗಿ ರಾಜ್ಯ ಸರ್ಕಾರ ಎಸ್ ಐ ಟಿಗೆ ರಚನೆ ಮಾಡಿದ್ದಾರೆ. ಅದು ತನಿಖೆಯನ್ನು ಮಾಡಲಿ. ಅದರಲ್ಲಿ ಯಾರೋ ಒಬ್ಬ ಅನಾಮಧೇಯ ನಾಳೆ ನಾನು ಮುಖಕ್ಕೆ ಬಟ್ಟೆ ಹಾಕ್ಕೊಂಬಿಟ್ಟು ಯಾರೋ ಒಬ್ಬ ಒಬ್ಬ ರಾಜಕಾರಣಿ ನೂರು ಜನ ಹತ್ಯೆಗಳನ್ನು ಮಾಡಿದರೆ ಅಲ್ಲಿ ಹೂಣು ಹಾಕವಣೆ ಅಂತ ಹೇಳ್ಬಿಟ್ರೆ ಏನು ಇಮಿಡಿಯೇಟ್ ಎಸ್ ಐ ಟಿ ಮಾಡಿ ನಾವು ಹೇಳಿದ ಕಡೆ ಎಲ್ಲ ಹಳ್ಳಾಕೊಂಡು ತಗೊಂಡು ಕೂತ್ಕೊಂತೀರ ನೀವು? ಹಿಂದೆ ಎಲ್ಲ ಕೂಡ ಒಬ್ಬ ವ್ಯಕ್ತಿ ಅತ್ಯಾಚಾರ ಮಾಡಿ ಕೊಲೆಗಳು ನಡೆದೋಗವೆ, ನೂರು ಜನ ಹೆಣ ಉಣಿದ್ದೀನಿ ಅಂತಂದರೆ, ಅಂದರೆ ಕೊಲೆ ಮಾಡೋದು ಅವ್ನಿಗೆ ಗೊತ್ತಲ್ವಾ? ಅನಾಮಧೇಯ ವ್ಯಕ್ತಿ ಗೊತ್ತಲ್ವಾ? ಆವತ್ತೇ ಹೇಳ್ಬೇಕಾಗಿತ್ತಲ್ಲ, ಹಿಂಗೆ ಕೊಲೆ ಮಾಡೋರೆ ನನ್ನ ಕೈಲಿ ಹೆಣ ಉಳಿಸ್ತವ್ರೆ ಅಂತೇಳಿ. ಫಸ್ಟ್ ಅವ್ನು ಗಲ್ಗೆ ಹಾಕ್ಬೇಕಲ್ವಾ, ಬೇರೆಯವ್ರನ್ನ ಹಾಕೋದಲ್ಲ, ಫಸ್ಟ್ ಅವನಿಗೆ ಹೇಳ್ಬೇಕಾಗಿತ್ತು. ಹಂಗೆ ನೂರು ಕೊಲೆ ಮಾಡೋಕೆ ಮೊದಲು ಮೊದಲನೇ ಕೊಲೆಯಲ್ಲೇ ಹೇಳಿದ್ರೆ ಇನ್ನು ತೊಂಬತ್ತೊಂಬತ್ತು ಕೊಲೆ ಉಳೀತಾ ಇದ್ವಲ್ಲ, ಹಿಂಗೆ ಮಾಡ್ತಾವ್ರೆ ಅಂತೇಳಿ. ಮತ್ತು ಒಂದು ಹೆಣನ ಒಬ್ಬನೇ ಹೊತ್ಕೊಂಡು ಹೋಗೋಕ್ಕಾಗ್ತದೆ ಅದರಲ್ಲಿ? ಇಲ್ಲ ಅವನು ಯಾವ್ದಾನ ಗಾಡಿಯಲ್ಲಿ ಎತ್ತಾಕೊಂಡು ಹೋಗ್ಬೇಕು, ಒಬ್ಬನೇ ಅಗಿಯೋಕ್ಕಾಗ್ತದ, ಗುಂಡಿ ಮುಚ್ಚ ತೆಗಿಯೋಕ್ಕಾಗ್ತದ? ಇವೆಲ್ಲ ನೋಡಿದ್ರೆ ಇದು ಆ ಧರ್ಮಸ್ಥಳದ ಪಾವಿತ್ರ್ಯತೆಗೆ ಭಂಗ ತರ್ತಕ್ಕಂಥ ಕೆಲಸ. ಇದು ಇಲ್ಲೇ ಅಂತಲ್ಲ, ಭಾಳಷ್ಟು ಕಡೆ ಈ ಥರದ ಕೆಲಸಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು. ಚಾಮುಂಡಿ ಬೆಟ್ಟದಲ್ಲೂ ಕೂಡ ಮಾಡವ್ರೆ, ಆ ಮಹಿಷಾಸುರನಿಗೆ ಪೂಜೆ ಮಾಡ್ತೀವಿ ಅಂತೇಳಿ ಹೋಗ್ತಾರೆ. ಈ ಥರ ಒಂದು ತಂಡನೇ ಐತೆ ಇವೆಲ್ಲ ಕೂಡ. ಸೊ ಇದು ಭಾಳ ವರ್ಷಗಳಿಂದ ಕೂಡ ನಮ್ಮ ದೇಶದಲ್ಲಿ ಈ ಥರ ನಡೀತಾ ಐತೆ. ಅದು ಯಾವುದಕ್ಕೂ ಕೂಡ ನಾವು ಏನು ಜಗ್ಗೋದಿಲ್ಲ. ರಾಮ ಮಂದಿರವನ್ನು ಕಟ್ಟಕ್ಕೆ ಹೋದಾಗೂ ಅಲ್ಲಿ ಟಾಯ್ಲೆಟ್ ಕಟ್ಟಬೇಕು ಅಂತ ಹೇಳಿದ್ರು, ಅಲ್ಲಿ ರಾಮನೇ ಹುಟ್ಟಿಲ್ಲ ಅಂತ ಹೇಳಿದ್ರು. ಇವೆಲ್ಲವನ್ನು ನೋಡಿದ್ದೀವಿ ನಾವೆಲ್ಲ ಕೂಡ. ಇದು ಒಂದು ಭಾಗ ಅಷ್ಟೇ ಅದು ಮಾಡ್ತಾ ಇರ್ತಕ್ಕಂಥದ್ದು. ಸೊ ಅದಕ್ಕೆ ನಾವು ಯಲಹಂಕ ಕ್ಷೇತ್ರದಿಂದ ನಾವು ಪ್ರಾರಂಭ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ಕ್ಷೇತ್ರದ ಜನ ಕೂಡ ಈ ಥರ ಒಂದು ಅಭಿಯಾನವನ್ನು ಮಾಡಿ ಧರ್ಮಸ್ಥಳ ಜೊತೆಯಲ್ಲಿ ನಾವಿದ್ದೀವಿ.
ಇದಿಷ್ಟು ಏನು ಯಲಹಂಕ ಶಾಸಕರಾಗಿರ್ತಕ್ಕಂಥ ವಿಶ್ವನಾಥ್ ಅವರ ಮಾತು. ಇಡೀ ಎಲ್ಲ ಜಿಲ್ಲೆಗಳಲ್ಲೂ ಅಂದರೆ ಎಲ್ಲ ಕಡೆನೂ ಕೂಡ ನಾವು ಧರ್ಮಸ್ಥಳ ಉಳಿವಿಗಾಗಿ ಒಂದು ಅಭಿಯಾನವನ್ನು ಹಮ್ಮಿಕೊಳ್ತೇವೆ. ಸದ್ಯಕ್ಕೆ ನಾವು ಹದಿನಾರನೇ ತಾರೀಕು ಸಾಕಷ್ಟು ಜನ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಮುನಿಗೌಡ ಜೊತೆ ಮಂಜುನಾಥ್ ದಿನ್ನೂರು, republic kannada, ಚಿಕ್ಕಬಳ್ಳಾಪುರ.